ಹಾಯ್, ಹಲೋ, ನಮಸ್ಕಾರ. ಮತ್ತೊಮ್ಮೆ ನಿಮಗೊಂದೊಂದು ಪ್ರಸಿದ್ಧವಾದಂಥ ಕ್ಷೇತ್ರಕ್ಕೆ ಕರ್ಕೊಂಡು ಬಂದಿದ್ದೀನಿ. ನಾವು ಹಾಗೆ ಮೊದಲೇ ಹಳೆ ವಿಡಿಯೋದಲ್ಲಿ ಹೇಳಿದಾಗೆ ಕುಂಭಮೇಳದ ನಂತರ ನಾವು ಬರ್ತಿರೋದು ವಾರಣಾಸಿಗೆ. ವಾರಣಾಸಿ ಅಥವಾ ಬನಾರಸ್ ಅಥವಾ ಕಾಶಿ ಏನು ಬೇಕಾದ್ರೆ ಕರೆಯಬಹುದು. ವಾರಣಾಸಿ ಅಂತ ಬರೋದಕ್ಕೆ ಕಾರಣ ಇಲ್ಲಿರುವಂಥ ವರ್ಣ ಹಾಗೂ ಆಸಿ ಎಂಬ ನದಿಯು ಸುತ್ತುವರೆದಂಥ ಕಾರಣ ಈ ಪ್ರದೇಶಕ್ಕೆ ವಾರಣಾಸಿ ಅಂತ ಹೆಸರು ಬಂತು. ಮತ್ತು ಬನಾರಸ್ ಅಂತ ಕಾರಣ ಬರಲು ಇದಕ್ಕೆ ಕಾರಣ ಬ್ರಿಟಿಷರು, ಅವರ ಬಾಯಿಗೆ ಸಿಕ್ಕಿ ಅದು ಬನಾರಸ್ ಆಯಿತು. ಹಾಗೂ ಕಾಶಿ ಅಂತ ಹೆಸರು ಬರೋದಕ್ಕೆ ಕಾರಣ ಇಲ್ಲಿ ಈ ನಗರವನ್ನು ಆಳಿ ಮತ್ತು ವಿಸ್ತರಣೆ ಮಾಡಿದಂಥ ಕಾಶರಾಜನಿಂದ ಕಾಶಿ ಅಂತ ಬಂತು. 12 ಜ್ಯೋತಿರ್ಲಿಂಗಗಳಲ್ಲಿ ಬಹಳ ಪ್ರಸಿದ್ಧವಾದಂಥ ಹಾಗೂ ಬಹಳ ಪುರಾತನವಾದಂಥ ಪುಣ್ಯಕ್ಷೇತ್ರದಲ್ಲಿ ಹಾಗೂ ಆದಂಥ ಈ ಪ್ರಸಿದ್ಧ ಕ್ಷೇತ್ರವೇ ವಾರಣಾಸಿ. ಪ್ರಾಚೀನ ಕಾಲದಲ್ಲಿ ಶ್ರೀಮಂತ ಹಾಗೂ ಬಹಳ ವಿಜೃಂಭಣೆಯಿಂದ ಮೆರೆದಂಥ ಒಂದು ಪ್ರಕಾರದಂಥ ಒಂದು ಹಳೆಯದಂಥ ನಗರ ಅಂದರೆ ಅದು ವಾರಣಾಸಿ. ಒಬ್ಬ ಚೀನಾ ಯಾತ್ರಿ ಹಗುಯಾನ್ ಎಂಬ ಅನ್ನೋ ಪ್ರಕಾರ 100 ಅಡಿ ಎತ್ತರವಾದಂಥ ಒಂದು ಕಂಚಿನ ಶಿವನ ವಿಗ್ರಹ ಇಲ್ಲಿ ಇತ್ತು. ಮೊಘಲ ಕಾಲದಲ್ಲಿ ಇದು ನಾಶವಾಯಿತು ಅಂತ ಕೂಡ ಹೇಳ್ತಾರೆ. ರಾಜ ಸತ್ಯ ಹರಿಶ್ಚಂದ್ರ ನಿಮಗೆಲ್ಲ ಗೊತ್ತಿರೋದೆ, ಅವನು ಸಂಪೂರ್ಣ ರಾಜ್ಯವನ್ನು ವಿಶ್ವಾಮಿತ್ರರಿಗೆ ದಾನ ಮಾಡಿದ ನಂತರ ಅವನು ಬಂದು ನೆಲೆಸಿದಂಥ ಜಾಗ ಇದು. ಇಲ್ಲಿ ಸ್ಮಶಾನವನ್ನು ಕಾಯ್ತಾ ಜೀವನವನ್ನು ಕಳೆದಂಥ ಹಾಗೂ ತನ್ನ ಸತ್ಯವನ್ನು ಕಾಪಾಡಿಕೊಳ್ಳಿಸಿದ್ರೆ ಇಲ್ಲಿ ಅವನ ಸ್ಮಶಾನದಲ್ಲಿ ಅವನು ಕಾಯ್ತಾ ಇದ್ದ ಅಂತ ಹೇಳ್ತಾರೆ. ಹಾಗಾಗಿ ಇಲ್ಲಿ ಹರಿಶ್ಚಂದ್ರ ಘಾಟ್ ಕೂಡ ಉಂಟು. ಸುಮಾರು ಘಾಟ್ಗಳಿದೆ ನೋಡಿ. ವಿಶ್ವನಾಥನ ನೋಡ್ತಾ ಇದ್ದೀರಾ. ನಮಗೆ ಒಳಗಡೆ ವಿಡಿಯೋ ಮಾಡೋಕ್ಕೆ ಅವಕಾಶ ಇಲ್ಲದ ಕಾರಣ ನಿಮಗೆ ಬರೀ ಹೊರಗಡೆನ ವಿಡಿಯೋಗಳನ್ನ ಮಾತ್ರ ತೋರ್ಸೋಕ್ಕಾಗ್ತಾ ಇದೆ. ಮತ್ತು ಇದರ ಜೊತೆಗೆ ಇಲ್ಲಿ ಸುಮಾರು ದೇವಾಲಯಗಳಿದೆ, ದೇವತೆಗಳಿದೆ. ಅನ್ನಪೂರ್ಣೇಶ್ವರಿ ಹಾಗೂ ತಾಯಿ ವಿಶಾಲಾಕ್ಷಿ ಹಾಗೂ ಸುಮಾರು ದೇವರುಗಳಿದೆ ಹಾಗೂ ಇದೆ. ಅದರಲ್ಲಿ ಇದು ಕೆಲವು ಪ್ರಮುಖ ದೇವರುಗಳಿದು. ಮೊಘಲರ ಕಾಲದಲ್ಲಿ ತುಂಬ ಸುಮಾರು ಈ ಕಾಶಿ ವಿಶ್ವನಾಥ ದೇವಾಲಯಗಳನ್ನು ತುಂಬ ನಾಶ ಮಾಡಿದರು ಅಂತ ಹೇಳಲಾಗತ್ತೆ. ಆ ಮಂದಿರ ನಂತರ ಔರಂಗಜೇಬ್, ಯಾವ ಮೊಘಲ ರಾಜ ಯಾರು ಅಂದರೆ ಔರಂಗಜೇಬ್, ಅವನು ತುಂಬ ನಾಶ ಮಾಡಿದ ಕಾಲ ಅಂತ ಹೇಳ್ತಾರೆ. ನಂತರವಾಗಿ ಮರಾಠ ರಾಣಿಯಾದಂಥ ಅಹಲ್ಯಬಾಯಿ 1780ರ ಸಮಯದಲ್ಲಿ ಇದನ್ನು ಅವರು ಇದನ್ನು ತುಂಬ ಬೇರೆ ಕ್ಷೇತ್ರಕ್ಕೆ, ಬೇರೆ ಒಂದು ಜಾಗಕ್ಕೆ ಅದನ್ನು ಬದಲಾಯಿಸಿ ಅಲ್ಲಿ ವಿಗ್ರಹವನ್ನು ಸ್ಥಾಪನೆ ಮಾಡಿ ಅದನ್ನು ಜೀರ್ಣೋದ್ಧಾರ ಮಾಡಿದ್ರು ಅಂತ ಹೇಳಲಾಗತ್ತೆ. ತಾಯಿ ವಿಶಾಲಾಕ್ಷಿ ತಾಯಿ ಹಾಗೂ ಅನ್ನಪೂರ್ಣೇಶ್ವರಿ ಕೂಡ ನಾವು ಇಲ್ಲಿನ ಕಾಣಬಹುದು. ನಂತರ ಈ ನಗರದಲ್ಲಿ ಅತ್ಯಂತವಾದ ಪ್ರಸಿದ್ಧವಾದಂಥ ಒಂದು ಗಂಗಾ ನದಿ ಅಂತ ನಮಗೆ ಗೊತ್ತೇ ಇದೆ. ಇಲ್ಲಿ ಸ್ನಾನ ಮಾಡಿದರೆ ಬಹಳ ಪುಣ್ಯ ಬರುತ್ತೆ. ತಮ್ಮ ಪಾಪಗಳನ್ನು ಕಳ್ಕೊಳ್ಳೋಕ್ಕೋಸ್ಕರ ಜನರು ಇಲ್ಲಿ ಬರ್ತಾರೆ. ಅಲ್ಲಿ ನೀರನ್ನು ತೆಗೆದುಕೊಂಡು ಹೋಗಿ ಅಲ್ಲಿನ ತಮ್ಮ ಮನೆಯಲ್ಲಿ ಅದನ್ನು ಇದು ಮಾಡ್ತಾರೆ. ಕಡೆ ಯಾರಾದರೂ ಏನು ಹೇಳ್ತಾರೆ ಅಂದರೆ, ಕೊಡೆ ಉಸಿರಿ ಇರುವಾಗ ಆ ಟೈಮಲ್ಲಿ ಗಂಗೆನ ಬಾಯಿಗೆ ಬಿಡ್ತಾರೆ. ಅದೆಲ್ಲ ನಮ್ಮ ಗೊತ್ತಿರುವಂಥ ವಿಷಯಗಳೇ ನಿಮ್ಮೆಲ್ಲರಿಗೂ. ಸುಮಾರು ಇಲ್ಲಿ ಘಾಟ್ಗಳಿದೆ.
काशी में मणिकर्णिका घाट दिखा है।
ಹರಿಶ್ಚಂದ್ರ ಘಾಟ್ ಇದೆ, ಮಣಿಕರ್ಣಿಕಾ ಘಾಟ್ ಇದೆ. ಇದು ನೋಡ್ತಿದ್ರೆ ಮಣಿಕರ್ಣಿಕಾ ಘಾಟ್ ಅಂತ. ಈ ಮಣಿಕರ್ಣಿಕಾ ಘಾಟ್ ಅಂತ ಹೆಸರು ಬರೋದಕ್ಕೆ ಕಾರಣವಿದೆ.
मणिकर्णिका घाट पर मुझे ऐसा लगता है कि वो कैसे रुकते हैं वो वहां पर।
ಈಶ್ವರ ಮತ್ತು ಪಾರ್ವತಿ ಇಬ್ಬರು ಈ ಒಂದು ತಟದಲ್ಲಿ ಘಾಟಿನಲ್ಲಿ ಸ್ನಾನ ಮಾಡ್ತಾ ಇರಬೇಕಾದ್ರೆ ಈಶ್ವರನ ಒಂದು ಕರ್ಣದಲ್ಲಿ ಇದ್ದದ್ದು ಮತ್ತು ತಾಯಿ ಪಾರ್ವತಿಯ ಒಂದು ಮಣಿ ಈ ನದಿಯಲ್ಲಿ ಕಳೆದೋಗುತ್ತೆ.
एक अजीब सी विश्राम की स्थिति दिखती है, ना कोई रोदन,
ಈಶ್ವರನಿಗೆ ಕೆಂಡಾಮಂಡಲವಾಗಿ ಅವನು ಏನು ಮಾಡಿ ತುಂಬ ಕೋಪವಾಗಿ ಈ ಪ್ರದೇಶ ಪೂರ್ತಿ ಸ್ಮಶಾನವಾಗಲಿ ಅಂತ ಒಂದು ಶಾಪ ಕೊಟ್ಬಿಡ್ತಾನೆ.
ना कोई इस तरह।
ಆಗ ವಿಷ್ಣು ಏನು ಮಾಡ್ತಾನೆ, ಮೀನಿನ ರೂಪದಲ್ಲಿ ನೀರಿಗೆ ಬಂದು ನೀರಿನಲ್ಲಿ ತನ್ನ ಅಲ್ಲಿ ವಿಷ್ಣು ಶಿವನ ಮಣಿ ಮತ್ತು ಕರ್ಣಕ ಅವೆರಡನ್ನು ತೆಗೆದುಕೊಂಡು ಈಶ್ವರನ್ನೇ ಕೊಟ್ಟು, ನೀನು ಈ ಥರ ಶಾಪ ಕೊಟ್ಬಿಟ್ರೆ ನಿನ್ನ ಕ್ಷೇತ್ರವಾದಂಥ ಈ ಕ್ಷೇತ್ರದಲ್ಲಿ ಜನ ಹೇಗೆ ಬರ್ತಾನೆ ಅಂದಾಗ ಶಿವ, ನಾನು ಕೊಟ್ಟ ಶಾಪ ತೆಗೆದುಕೊಳ್ಳಲ್ಲ, ಆದರೆ ಇಲ್ಲಿ ಯಾರು ಬಂದು ಇಲ್ಲಿ ಜನ ತನ್ನ ಇದನ್ನು ನಡೆಯುತ್ತೆ, ಸ್ಮಶಾನದಲ್ಲಿ ಯಾರಿಗೆ ಇದು ಸಿಗುತ್ತೆ ಅವರಿಗೆ ಬಹಳ ಮುಕ್ತಿಯನ್ನು ಸಿಕ್ಕೊಡ್ತೇನೆ, ಮುಕ್ತಿ ಸಿಗುತ್ತೆ ಅವರಿಗೆ, ಮುಂದಿನ ಜನ್ಮದಲ್ಲಿ ಒಂದು ಇದಿಲ್ಲ ಅಂತ ಒಂದು ವಾಗ್ದಾನವನ್ನು ಕೊಡ್ತಾನೆ. ಹಾಗಾಗಿ ಇಲ್ಲಿ ಸುಮಾರು ಜನರು ತನ್ನ ಪ್ರಾಣವನ್ನು ಕಳೆದ ನಂತರ ಇಲ್ಲಿ ಬಂದು ಅಲ್ಲಿ ತಟದಲ್ಲಿ ಇದು ಮಾಡ್ತಾರೆ ಅಂತ. ಇಲ್ಲಿ ಇದೊಂದೇ ವಿಶೇಷ ಅಲ್ಲ, ಇಲ್ಲಿ ವಾರಣಾಸಿಯಲ್ಲಿ ಇಲ್ಲಿ ಫುಡ್ಡು ಬಹಳ ವಿಶೇಷತೆ. ಪಾನ್ ನೀವು ಕೇಳಿದ್ದೀರಾ, ಇಲ್ಲಿ ಬೀಡ ಈ ಥರದ್ದೆಲ್ಲ ಫೇಮಸ್ಸು, ಫುಡ್ಡು ತುಂಬ ಫೇಮಸ್ಸು. ಮತ್ತು ಇಲ್ಲಿ ಒಳ್ಳೊಳ್ಳೆ ಫುಡ್ಗಳು ಸಿಗುತ್ತೆ ತುಂಬ, ಅದಕ್ಕೂ ಫೇಮಸ್. ಸೀರೆಗಳು ತುಂಬ ಫೇಮಸ್ ಆಗಿದೆ ಅಂತ ಕ್ಷೇತ್ರ ಇದೆ ಇಲ್ಲಿ. ಸುಮಾರು ನಿಮಗೆ ಕಾಶಿಲಿ ಬಹಳ ಪ್ರಸಿದ್ಧವಾದಂಥ ಇದೆ. ಗಂಗಾ ನದಿ ಫೇಮಸ್ ಇದ್ದೇ ಇದೆ. ಹಾಗೂ ಬನಾರಸ್ ಯೂನಿವರ್ಸಿಟಿ ಬಹಳ ವಿಶೇಷವಾದಂಥ ಪ್ರಸಿದ್ಧವಾದಂಥ ಕ್ಷೇತ್ರ. ಸುಮಾರು 15,000 ವಿದ್ಯಾರ್ಥಿಗಳು ಒಂದು ತಲೆಗೆ ಓದ್ತಾರೆ ಅಂತ, ಹೆಚ್ಚಿನ ವಿದ್ಯಾರ್ಥಿಗಳು ಇಲ್ಲಿ ಓದ್ತಾರೆ ಅಂತ ಹೇಳಲಾಗುತ್ತೆ. ಹಾಗೂ ಅಲ್ಲಿ ಸೈಕಲ್ ರಿಕ್ಷಾ ಕೂಡ ಬಹಳ ಫೇಮಸ್ಸು ಇಲ್ಲಿ. ತುಂಬ ಎಲ್ಲ ಕಡೆ ನೀವು ಕಾಣ್ಬೋದು. ಇನ್ನು ಅದು ಒಂದು ದೇವಸ್ಥಾನಗಳಿಂದ ಪ್ರತಿಯೊಂದು ದೇವಸ್ಥಾನಗಳಿಗೆ ನಾವು ಹೋಗಬೇಕಾದ್ರೆ ತುಂಬ ಚಿಕ್ಕ ರೋಡ್ಗಳು, ತುಂಬ ಅಕ್ಕಪಕ್ಕ ಅಂಗಡಿಗಳು, ನಿಮಗೆ ಪ್ರಸಿದ್ಧವಾದ ಕ್ಷೇತ್ರವಾದ್ರಿಂದ ಭಕ್ತಾದಿಗಳು ಸುಮಾರು ಜನ ಬರ್ತಾರೆ. ಮತ್ತು ಸಂಜೆ ಹೊತ್ತು ಮತ್ತು ಬೆಳಗಿನ ಹೊತ್ತು ಇಲ್ಲಿ ಗಂಗಾ ಆರತಿ ಕೂಡ ನಡೆಯುತ್ತೆ. ಮೇನ್ ಇಲ್ಲಿ ಗಂಗಾ ವಿಶ್ವನಾಥನ ಬಿಟ್ಟರೆ ನಾವು ಇಲ್ಲಿ ಘಾಟ್ ನೋಡಬೇಕು. ಜೀವನದಲ್ಲಿ ಒಮ್ಮೆ ಆದರೂ ನಾವು ಒಂದ್ಸತಿ ಈ ಕಾಶಿಗೆ ಬಂದು ಹೋಗಬೇಕು ರೀ. ನಿಜವಾದ ನಾವು ನಮ್ಮನ್ನು ನಾವು ಅರ್ಥಕೋಬೇಕಂದ್ರೆ ಖಂಡಿತ ನಾವು ಕಾಶಿಗೆ ಬಂದು ಆ ಸ್ಮಶಾನದಲ್ಲಿ ಆ ಮಣಿಕರ್ಣಿಕ ಘಾಟು ಹಾಗೂ ಹರಿಶ್ಚಂದ್ರ ಘಾಟ್ ಅದನ್ನು ನೋಡಿದ್ರೆ ಗೊತ್ತಾಗತ್ತೆ ಜೀವನ ಇಷ್ಟೇ ಅಂತ. ಇದನ್ನು ನೋಡಿದ್ರೆ ಸಾಕು, ಜೀವನದಲ್ಲಿ ನಮಗೆ ಒಂದು ಬಹಳ ಅರಿವಾಗುತ್ತೆ. ಅದಕ್ಕೆ ಹೇಳ್ತಾರೆ ಕಾಶಿಗೆ ಒಮ್ಮೆ ಬಂದು ನೋಡ್ಕೊಂಡು ಹೋಗಬೇಕು ಅಂತ. ನಿಮಗೂ ಸಾಧ್ಯವಾದರೆ ಕಾಶಿಗೆ ಬನ್ನಿ. ಅಲ್ಲಿನ ಕಾಶಿ ವಿಶ್ವನಾಥ, ವಿಶಾಲಾಕ್ಷಿ, ಅನ್ನಪೂರ್ಣೆ ಹಾಗೂ ಕಾಲಭೈರವನ್ನ ನೋಡಿ ಪುನೀತರಾಗಿ ಹಾಗೂ ಅಲ್ಲಿನ ಘಾಟ್ಗಳನ್ನ ನೋಡಿ ಜೀವನದ ಒಂದು ಸತ್ಯತೆಗಳನ್ನು ಕಾಣ್ಬೋದು ಅಂತ ಹೇಳ್ತಾ ಮತ್ತೊಮ್ಮೆ ನಾನು ಇನ್ನೊಂದು ವಿಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.